ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಮಹಾಕುಂಭಮೇಳದಲ್ಲಿ ಎಲ್ಲರ ಗಮನ ಸೆಳೆದ ಸುಂದರ ಕಣ್ಣಿನ ಹುಡುಗಿ ಯಾರು ಗೊತ್ತಾ? ವೀಕ್ಷಕರೇ, ಪ್ರಸಿದ್ಧ ಕುಂಭಮೇಳ ಎಂದ ತಕ್ಷಣವೇ ನಮ್ಮ ಮನಸ್ಸಿನಲ್ಲಿ ಕಣ್ಣು ಮುಂದೆ ಬರುವುದು ಒಂದು ಭಕ್ತಿಯ ಗಂಗೆಯೇ ಹರಿದು ಬರುತ್ತದೆ. ಹರಹರ ಮಹಾದೇವ ಎಂಬ ಘೋಷಣೆ, ಜಪತಪದಲ್ಲಿ ತೊಡಗಿರುವ ಸಾಧು ಸಂತರು, ಸುತ್ತಮುತ್ತಲಿನ ನಾಗಸಾಧುಗಳು, ಇವೆಲ್ಲವೂ ಕುಂಭಮೇಳದ ಪಾವನತೆಯನ್ನು ತೋರಿಸುತ್ತದೆ. ಉತ್ತರ ಪ್ರದೇಶದ ಪ್ರಯಾಗ್ನಲ್ಲಿ ಜರುಗುತ್ತಿರುವ ಭಕ್ತರನ್ನು ತನ್ನತ್ತ ಸೆಳೆಯುತ್ತಿದೆ. ಇದರ ನಡುವೆ ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿರುವ ಒಂದು ವಿಶೇಷ ದೃಶ್ಯ ಎಲ್ಲರ ಗಮನ ಸೆಳೆದಿದೆ. ದೇವರೇ, ಐಶ್ವರ್ಯ ಎಲ್ಲ ಶ್ರೀಮಂತರಿಗೆ ಕೊಟ್ಟು ಅಂದವನ್ನು ಬಡವರಲ್ಲಿ ಇಟ್ಟೆ ಎಂಬ ಕ್ಯಾಪ್ಷನ್ನೊಂದಿಗೆ ವೈರಲ್ ಆಗಿರುವ ಈ ವಿಡಿಯೋಗಳು ಮಾಮೂಲಿಯಲ್ಲ. ಆದರೆ ಈ ವೈರಲ್ಗೊಳ್ಳುತ್ತಿರುವುದಕ್ಕೆ ಕಾರಣ ಕ್ಯಾಪ್ಷನ್ ಅಥವಾ ಹಿಂದಿನ ಸಂಗೀತವಲ್ಲ, ಆಕೆಯ ಸುಂದರ ಕಣ್ಣುಗಳು. ಹೌದು, ಪ್ರಸ್ತುತ ಮಹಾಕುಂಭಮೇಳದಲ್ಲಿ ಮಣಿಗಳ ಸರ ಮಾರುತ್ತಿದ್ದ ಒಂದು ಹುಡುಗಿಯ ವಿಡಿಯೋಗಳು ಎಲ್ಲರ ಮನಸ್ಸನ್ನು ಆವರಿಸಿಕೊಂಡಿವೆ. ಆಕೆಯ ಹೆಸರು ಮೊನಾಲಿಸಾ. ಆಕೆಯ ನಗುವು, ಕಣ್ಣಿನ ಆಕರ್ಷಣೆಯು ಲಕ್ಷಾಂತರ ಭಕ್ತರ ಮನಸ್ಸನ್ನು ಗೆದ್ದಿದೆ. ಮೊನಾಲಿಸಾ ಮಾತ್ರವಲ್ಲ, ಆಕೆಯ ತಂಗಿಯೂ ಕೂಡ ಈ ಮೇಳದಲ್ಲಿ ಮಣಿ ಸರಗಳು, ಹೂಗಳು, ರುದ್ರಾಕ್ಷಿ ಸರಗಳು ಮಾರಾಟ ಮಾಡಿ ತಮ್ಮ ಜೀವನ ಸಾಗಿಸುತ್ತಿದ್ದರು. ಮೊನಾಲಿಸಾ ಮತ್ತು ಆಕೆಯ ತಂಗಿ ಕುಂಭಮೇಳ ಮಾತ್ರವಲ್ಲ, ಜನರು ಜಮಾಯಿಸುವ ಯಾವುದೇ ದೊಡ್ಡ ಉತ್ಸವಗಳಲ್ಲಿ ತಮ್ಮ ವ್ಯಾಪಾರವನ್ನು ಮುಂದುವರಿಸುತ್ತಿದ್ದಾರೆ. ಭಕ್ತರ ಕಣ್ಣುಗಳು ಆಕೆಯ ನಗುಮುಖದಲ್ಲಿ ಒಳೆದು ಹೋಗುತ್ತಿರುವುದರಿಂದ ಆಕೆಯಿಂದ ಏನಾದರೂ ಖರೀದಿಸಬೇಕು ಎಂಬ ಭಾವನೆಯು ಅವರಲ್ಲಿ ಮೂಡುತ್ತದೆ. ಈಗಾಗಲೇ ಈ ಹುಡುಗಿಯ ವಿಡಿಯೋಗಳನ್ನು ಸಾವಿರಾರು ಜನರು ಹಂಚಿಕೊಳ್ಳುತ್ತಿದ್ದಾರೆ. ನಗುವಿನಿಂದಲೇ ಮಂತ್ರಮುಗ್ಧಗೊಳಿಸುವ ಹುಡುಗಿ ಎಂಬ ಮಾತಿನಿಂದ ಹಲವರು ವಿಡಿಯೋಗಳನ್ನು ಪೋಸ್ಟ್ ಮಾಡುತ್ತಿದ್ದು, ಮೊನಾಲಿಸಾ ಬಡವರಾಗಿದ್ದರೂ ತನ್ನ ನಗುವಿನಿಂದ ಐಶ್ವರ್ಯವನ್ನು ಗಳಿಸುತ್ತಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿವೆ. ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಈ ಮಹಾಕುಂಭಮೇಳ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಸಾಮಾಜಿಕ ಹಬ್ಬವಾಗಿದ್ದು, ದೇಶ ದೇಶಗಳಿಂದ ಲಕ್ಷಾಂತರ ಜನರು ಇಲ್ಲಿ ಭಾಗವಹಿಸುತ್ತಿದ್ದಾರೆ. ಸಾಧು ಸಂತರು, ನಾಗಸಾಧುಗಳು, ವಿವಿಧ ಪ್ರದೇಶಗಳ ಭಕ್ತರು ಎಲ್ಲರೂ ಮಹಾದೇವನ ಸ್ಮರಣೆಯಲ್ಲಿ ತೊಡಗಿದ್ದಾರೆ.
ಇಂತಹ ಪಾವನ ಕ್ಷಣದಲ್ಲಿ ಒಂದೆಡೆ ಧಾರ್ಮಿಕ ಪ್ರಭಾವ, ಮತ್ತೊಂದೆಡೆ ಮೊನಾಲಿಸಾ ಎಂಬ ಹುಡುಗಿಯ ನಗುವಿನ ಸೆಳೆತ. ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಸಖತ್ ವೈರಲ್ ಆಗಿದ್ದಾಳೆ. ಮಹಾಕುಂಭಮೇಳದ ಹಿನ್ನೆಲೆಯಲ್ಲಿ ಈ ಥರ ಅನೇಕ ಕಥೆಗಳು ಉದಯಿಸುತ್ತವೆ. ಆದರೆ ಮೊನಾಲಿಸಾ ಮತ್ತು ಆಕೆಯ ಕಣ್ಣುಗಳು ಭಾರೀ ವಿಶೇಷವಾಗಿವೆ. ಮೊದಲು ಮೊನಾಲಿಸಾ ಎಂದರೆ ಎಲ್ಲರಿಗೂ ನೆನಪಾಗುವುದು ಲಿಯನಾರ್ಡೋ ಡಾ ವಿನ್ಸಿ ಅವರ ಚಿತ್ರಕಲೆಯ ಹೆಚ್ಚಿನ ಚಿತ್ರ ಕಣ್ಮುಂದೆ ಬರುತ್ತಿತ್ತು. ಗೂಗಲ್ನಲ್ಲಿಯೂ ಇದೇ ಪೇಂಟಿಂಗ್ ಕಾಣಿಸುತ್ತಿತ್ತು. ಆದರೆ ಕಳೆದ ಕೆಲವು ದಿನಗಳಿಂದ ಎಲ್ಲವೂ ಬದಲಾಗಿ ಹೋಗಿದೆ. ಗೂಗಲ್ನಲ್ಲಿ ಕುಂಭಮೇಳ ಎಂದು ಸರ್ಚ್ ಮಾಡಿದ್ರೆ ಮೊದಲಿಗೆ ಕಾಣೋದೇ ಈ ನೀಲಿ ಕಣ್ಗಳ ಚೆಲುವೆ. ಸೋಷಿಯಲ್ ಮೀಡಿಯಾಗಳಂತೂ ಈಕೆಯದ್ದೇ ಕಾರುಬಾರು. ಇದೀಗ ಇದೇ ಮೊನಾಲಿಸಾ ಬಾಲಿವುಡ್ನ ಚಿತ್ರವೊಂದರಲ್ಲಿ ನಟಿಸಲಿದ್ದಾರೆ ಎಂಬ ಸುದ್ದಿ ಎಲ್ಲೆಡೆ ಹರಿದಾಡುತ್ತಿದೆ. ಇದೇ ವಿಚಾರ ಕೇಳಿ ಜನರು ಫುಲ್ ಶಾಕ್ ಆಗಿದ್ದಾರೆ. ಅರೆ, ಮೊನ್ನೆ ಫೇಮಸ್ ಆಗಿರೋ ಈಕೆ ಈಗ ಬಾಲಿವುಡ್ ಸಿನಿಮಾದಲ್ಲಿ ನಟಿಸುತ್ತಾಳಾ ಅಂತ ಆಶ್ಚರ್ಯ ಪಡುತ್ತಿದ್ದಾರೆ. ಹೌದು, ಕುಂಭಮೇಳದಲ್ಲಿ ನೋಡುವರ ಕಣ್ಣನ್ನು ಸೆಳೆದ ಮೋನಾಲಿಸಾಗೆ ಬಾಲಿವುಡ್ನಿಂದ ಆಫರೊಂದು ಬರುತ್ತಿದೆಯಂತೆ. ಬಾಲಿವುಡ್ ಸ್ಟಾರ್ ಡೈರೆಕ್ಟರ್ ಸಿನಿಮಾದಲ್ಲಿ ನಟಿಸಲು ಆಫರ್ ಬಂದಿದೆ. ಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರಲು ಬಂದಿದ್ದ ಮೊನಾಲಿಸಾ ಮುಂದಿನ ದಿನಗಳಲ್ಲಿ ಬಾಲಿವುಡ್ ಸಿನಿಮಾಗಳಲ್ಲಿ ಮಿಂಚಲು ಸಿದ್ಧರಾಗಿದ್ದಾರಂತೆ. ಡೈರೆಕ್ಟರ್ ಸನೋಜ್ ಮಿಶ್ರಾರಿಂದ ಮೋನಾಲಿಸಾಗೆ ಆಫರ್ ಹೋಗಿದೆಯಂತೆ. ಸನೋಜ್ ಮಿಶ್ರಾರ ಬಹುನಿರೀಕ್ಷಿತ ಚಿತ್ರ ಮಣಿಪುರ. ಈ ಸಿನಿಮಾಗಾಗಿ ಮುಗ್ಧೆಯ ಪಾತ್ರಕ್ಕೆ ನಟಿಯನ್ನು ಹುಡುಕುತ್ತಿದ್ದಾರಂತೆ. ಇಂಡೋರ್ಗೆ ತೆರಳಿದ ಮೊನಾಲಿಸಾ ಜೊತೆಗೆ ಮಾತಾಡಲಿದ್ದಾರಂತೆ. ಆಕೆಗೆ ಆ್ಯಕ್ಟಿಂಗ್ ಕ್ಲಾಸ್ ಕೊಡಿಸಿ ಚಿತ್ರದಲ್ಲಿ ಚಾನ್ಸ್ ನೀಡುವ ಸಾಧ್ಯತೆ ಇದೆಯಂತೆ. ಸಿನಿಮಾದಲ್ಲಿ ಮೋನಾಲಿಸಾಗೆ ರೈತನ ಮಗಳ ಪಾತ್ರ ನೀಡುವ ಸಾಧ್ಯತೆ ಇದೆಯಂತೆ. ಜೀವನ ಯಾವಾಗ ಯಾವ ರೀತಿಯಲ್ಲಿ ಬದಲಾಗುತ್ತೆ ಎಂದು ಯಾರಿಗೂ ತಿಳಿಯುವುದಿಲ್ಲ. ಮೊನಾಲಿಸಾ ತನ್ನ ಸೌಂದರ್ಯ ಮತ್ತು ಮುಗ್ಧತೆಯಿಂದ ಜಗತ್ತಿಗೆ ಪರಿಚಯವಾಗಿದ್ದಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪುರಾಣ ಕಥೆಗಳು ಮತ್ತು ಮಹಾಭಾರತದ ವೀಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.